ಅಯ್ಯೋ, ನಮ್ಮಪ್ಪನಿಗೆ ಏನಾಗಿದೆಯೋ ಏನೋ.
ನಾನ್ ನಿನ್ನ ಮದುವೆ ಆದಾಗಿಂದ ನಿಮ್ಮಪ್ಪ ಡ್ಯಾನ್ಸ್ ಮಾಡ್ತಾನೆ ಅವನೇ. ಒಂದಿನ ಅವ್ನು ಸ್ಟಿಲ್ ಆಗಿದ್ ನೋಡೇ ಇಲ್ಲ. ಏ ನಡೆಯಲೇ, ಅವನೇಲ್ ಸಾಯ್ತಾನೆ.
ರೀ, ಸುಮ್ನೆ ಇರ್ರಿ.
ಏನ್ ಸುಮ್ನೆ ಇರೋದು? ಏನಮ್ಮ?
ಇಲ್ಲೇ ಇರಿ, ಒಬ್ರಾದ್ಮೇಲೆ ಒಬ್ರೋಗಿ.
ಒಬ್ರಾದ್ಮೇಲೆ ಒಬ್ರು?
ನೀವು ಹೋಗಿ ಮೇಡಮ್.
ಹೋಗೆ, ನಿಮ್ಮಪ್ಪ ತಾನೆ ಫಸ್ಟ್ ಹೋಗಿ. ಓಹೋ, ಹೈ. ನಿಮ್ಮ
ಸಿಸ್ಟರ್.
ಎಲ್ರು ಸಿಸ್ಟರ್ ಸಿಸ್ಟರ್ ಅಂತ ಇಟ್ಕೊಂಡಿರ್ತಾರೆ. ನಾನ್ ನಿಮ್ಮನ್ನ ಸಿಸ್ಟರ್ ಇನ್ ಲಾ ಅಂತ ಕರೀಲ?
ನಾನು ಎರಡು ಕೊಡ್ಲಾ?
ಆ ಬೇಡ, ನಾ ಕೂತ್ಕೊಂಡ್ಬಿಡ್ಲಾ? Thank you. ನಾನ್ ನಿಮ್ಮನ್ನ ನೋಡ್ಲಾ?
ನಾನು ಎದ್ದು ಹೋಗ್ಲಾ?
ಆ ಬೇಡ ಬಿಡಿ.
ನಾನು ಬರ್ಲಾ?
ಏನ್ ಎಲ್ರು ಎಸ್ಕೇಪ್ ಆಗ್ಬಿಟ್ರು? ಯಾವ್ದಾರು ಪೇಷಂಟ್ ಹುಡ್ಕೊಂಡ್ಬಿಡೋದ್ ಬೆಟ್ರು.
ರೀ.
ನಿಮ್ಮಪ್ಪ ಹೋಗ್ಬಿಟ್ಟ, ಕಾರ್ಪೊರೇಷನ್ ಗಾಡಿ ಕಳ್ಸ್ರಪ್ಪ.
ಅಯ್ಯೋ, ನಮ್ಮಪ್ಪ ಚೆನ್ನಾಗೇ ಇದ್ದಾರೆ ರೀ.
ಚೆನ್ನಾಗವನ?
ಈಗ ಸುಮ್ನೆ ಹೋಗಿ ನೋಡ್ಕೊಂಡ್ ಬನ್ನಿ. ಈ ಎಕ್ಸ್ಟ್ರಾ ಟ್ಯಾಲೆಂಟ್ ಎಲ್ಲ ತೋರಿಸ್ಬಿಡಿ, ನಡೀರಿ.
ಆ ಓಕೆ ಓಕೆ, ನೀನ್ ಇಲ್ಲೇ ಇರು. ಆ ವಯಸ್ಸಾಗಿರೋ ಜೀವ ಯಾವ್ದಕ್ಕೂ ಟಮಟೆ ಅವ್ರಿಗೆ ಹೇಳ್ಬಿಟ್ಟಿರು.
ಸುಮ್ನೆ ಹೋಗ್ತೀರಾ?
ಮಾವಾ, ಇದ್ಯಾರು? ಮಾವಾ ಇಲ್ಲಿದ್ಯಾ? ಮಾವಾ ತುಂಟ ಕಳ್ಳಲೇ, ಸೈಲೆಂಟ್ ಆಗಿದ್ಯಾ ನೋಡಿ. ಇದೇ ಮಾವ, ಕ್ರಿಕೆಟ್ನವ್ರು ಎಲ್ಲೆಲ್ಲೋ ಹಾಕೊಳ್ಳೋದ್ನೆಲ್ಲ ಮುಖಕ್ಕೆ ಹಾಕ್ಬಿಟ್ಟವ್ರೆ, ಏನಿದು? ಆ ಇರ್ಲಿ ಇರ್ಲಿ, ಹಾಕು ಹಾಕು ಹಾಕು. ಅಯ್ಯಯ್ಯೋ, ಇದೇ ಮಾವ, ಮೈಯೆಲ್ಲ ಚೈನ್ ಹಾಕಿ ಕಟ್ಬಿಟ್ಟವ್ರೆ ನಾಯಿ ತರ, ಕೈಗೆ ಬಿಳಿ ಉಂಗ್ರ ಬೇರೆ. ಹೋಗ್ಬಿಟ್ಟಿ ಮಾವ, ಆ ಉಸಿರಾಡ್ತಾ ಇದೆ. ಇದೇನ್ ಮಾವ ಟಿವಿ ಇಟ್ಟವ್ರೆ? ಟಿವಿ ಬೇರೆ ತೋರ್ಸಾರ ನಿನ್ಗೆ? ಅಲ್ಲ ಓಲಿ, ಟಿವಿ ಕಾಲ್ ಹತ್ರ ಇರ್ಬೇಕು, ಇಲ್ಲ ಗೋಡೆಯಲ್ಲಿ ನೇತಾಡ್ತಿರ್ಬೇಕು. ಇಲ್ಲಿಟ್ಟವ್ರಲ್ಲ, ನೀನ್ ಹೆಂಗ್ ನೋಡ್ತೀಯಾ ಮಾವ? ಮಾವ ಹೆಂಗ್ ನೋಡ್ತೀಯ ಮಾವ? ಹಿಂಗ್ ತಿರುಗಿ ನೋಡ್ತೀಯಾ, ಹಿಂಗ್ ನೋಡ್ತೀಯಾ, ಇಲ್ಲ ಎದ್ದು ಸ್ಟೈಲ್ ಆಗಿ ಟರ್ನ್ ಮಾಡಿ ನೋಡ್ತೀಯಾ? ಅಲ್ಲ ಮಾವ, ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಟಿವಿನ ಆ ಕಾಲ್ ಹಂಗ್ ಹಾಕಿ ತಲೆನ ಹಿಂಗ್ ತಿರುಗಿಸಿ ಆ ಬ್ರೂಸ್ಲಿ ಸ್ಟೈಲ್ ಅಲ್ಲಿ ನೋಡ್ತೀಯಾ, ಇಲ್ಲ ಮಲ್ಕೊಂಡು ಕೈ ಎರಡು ಮುಂದೆ ಇಟ್ಟು ಜಾಲಿಯಾಗಿ ನೋಡ್ತೀಯಾ, ಇಲ್ಲ ಕಾಲು ಕಾಲು ಮೇಲೆ ಹಾಕೊಂಡು ಹಂಗೆ ಟರ್ನ್ ಮಾಡಿ ನೋಡ್ತೀಯಾ? ಮಾವ ಮಲ್ಕೊ ಮಲ್ಕೊ. ಅಯ್ಯಯ್ಯಯ್ಯ, ಇದೇನ್ ಮಾವ, ಕೇಬಲ್ ಕನೆಕ್ಷನ್ ಎಲ್ಲ ಏನಿಲ್ಲ. ಇದ್ರ ಕೊಯ್ಯ ಕೊಯ್ಯ ಕೊಯ್ಯನ ಸೌಂಡ್ ಕೇಳೋ ಬದಲು ಆರಾಮಾಗಿ ಮಲ್ಕೋ ಹೇಳ್ತೀನಿ. ಓಕೆ, ನಾನ್ ನಿನ್ಗೆ ಆಫ್ ಮಾಡ್ಕೊಡ್ತೀನಿ. ನಿಮ್ದು ಆಫ್ ಮಾಡ್ಕೊಡ್ಬೇಕಾ? ಬಂದೆ ಬಂದೆ ಬಂದೆ. ನಿಮ್ದು ಆಫ್ ಮಾಡ್ಬೇಕಾ? ಒಂದ್ ನಿಮಿಷ, ಇದನ್ನ ಆಫ್ ಮಾಡ್ಬಿಟ್ಟು ಬರ್ತೀನಿ. ಬಂದೆ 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 ಬಂದೆ. ಎಲ್ರು ನೆಮ್ಮದೇ ಮಲ್ಕೊಡ್ರಿ. ಅಲ್ಲ ಬಚ್ಚೆ. ಹಾ, ಆರಾಮಾಗಿ ಮಲ್ಕೊಳ್ಳಿ. ಇದೇನ್ ಮಾವ, ಮಲ್ಗು ಅಂದ್ರೆ ಭರತನಾಟ್ಯ ಆಡ್ತಾ ಇದ್ಯಾ? ಹಾಕು ಕಾಲ್ ಕೆಳಗೆ. ಆ, ನೆಮ್ಮದೇ ಮಲ್ಕೊ. ಇವ್ರು ಆಲ್ರೆಡಿ ಮಲ್ಕೊಂಡ್ಬಿಟ್ಟವ್ರೆ. ಬಂದೆ ಬಂದೆ. ಕಾಲು ನೆಟ್ಟಗಿಟ್ಕೊಂಡು ಸಂತೋಷವಾಗಿ ಮಲ್ಕೊಳ್ಳಿ, ನೆಮ್ಮದಿಯಾಗಿ ಮಲ್ಗಿ. ಅಪ್ಪ, ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದೆ. ಎಲ್ರು ನೆಮ್ಮದಿಯಾಗಿ ಮಲ್ಗವ್ರೆ. ಅದು ಟಿವಿ ಕೇಬಲ್ ಕನೆಕ್ಷನ್ ಬರ್ತಾ ಇರ್ಲಿಲ್ಲ, ಆಫ್ ಮಾಡಿದೀನಿ. ಕೇಬಲ್ ಅವ್ರಿಗೆ ಫೋನ್ ಮಾಡಿ ಬರ.
오빤 강남스타일.
ಅಪ್ಪ!
ಮೂರ್ ವಿಕೆಟ್ ಔಟಾ? ಅಯ್ಯಪ್ಪ.
ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಮಾಂತ್ರಿಕರು ಇವರು. ಶ್ರೀ ಶೃಂಗೇರಿ ಶಾರದಾಂಬೆ ದೇವಿ ಜ್ಯೋತಿಷ್ಯರು. ಜ್ಯೋತಿಷ್ಯ ಪಾಂಡಿತ್ಯದಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ಶ್ರೀ ಕೇರಳ ಶಾಸ್ತ್ರೀಯ ಮೊಲಗಲಿಂದ ಪ್ರತಿಯೊಬ್ಬರ ಸಮಸ್ಯೆಗಳನ್ನ ಪರಿಹರಿಸ್ತಾ ಇರುವಂತಹ ಪಂಡಿತರು ಪಂಡಿತ್ ಋಷಿಕೇಶ್ ಶರ್ಮಾ. ಕೇರಳದ ಅಘೋರ ರತಿಮನ್ಮಥ ತಾಂತ್ರಿಕ ಪದ್ಧತಿಯಿಂದ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಪುರುಷ ವಶೀಕರಣವನ್ನ ಮಾಡಿಕೊಡುತ್ತಾರೆ ಮತ್ತು ವಶೀಕರಣದಲ್ಲಿ ಓಪನ್ ಚಾಲೆಂಜ್. ಇವರು ನುಡಿದಂತೆ ನಡೆಯುತ್ತಾರೆ. ನಿಮ್ಮ ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆಗಳಿದ್ದರೂ ಸರಳ ರೀತಿಯಲ್ಲಿ ಶಾಸ್ತ್ರೋಕ್ತ ಪರಿಹಾರವನ್ನ ಮಾಡಿಕೊಡ್ತಾರೆ. ವಿಶೇಷ ಸೂಚನೆ: ಸ್ತ್ರೀಯರಿಗೆ ವಿಶೇಷ ಪರಿಹಾರವನ್ನ ಮಾಡಿಕೊಡ್ತಾರೆ. ನಮ್ಮನ್ನ ಬಿಟ್ಟು ಬೇರೆ ಯಾರಾದರೂ ಜ್ಯೋತಿಷ್ಯರು ಪರಿಹಾರವನ್ನ ಮಾಡಿಕೊಟ್ಟರೆ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಒಂದು ಸೂಕ್ತವಾದ ಬಹುಮಾನವನ್ನ ಕೊಡಲಾಗುತ್ತೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ, ಎಷ್ಟೇ ಕಠಿಣವಾಗಿದ್ದರೂ 11 ಗಂಟೆಯಲ್ಲಿ ಫೋನಿನ ಮುಖಾಂತರ ಪರಿಹಾರವನ್ನ ಸೂಚಿಸ್ತಾರೆ. ನಿಮ್ಮ ಫೋಟೋ, ಹಸ್ತರೇಖೆ, ಜಾತಕ ನೋಡಿ ನಿಮ್ಮ ನಿಖರವಾದ ಭವಿಷ್ಯವನ್ನ ತಿಳಿಸ್ತಾರೆ. ತಡ ಮಾಡದೆ ಈಗಲೇ ಕರೆ ಮಾಡಿ ವೀಕ್ಷಕರೇ. ಮೊಬೈಲ್ ಸಂಖ್ಯೆ 9742404666.